So ನಿಮ್ಮ ರೆಗ್ಯುಲರ್ ಊಟದ ಪಾಯಿಂಟ್ ಸರ್ ಇದು? ಓಕೆ ಸರ್.
ಹೆಂಡ್ತಿ ಇಲ್ದೇ ಇರ್ಬೇಕಾರೆ, ಹೆಂಡ್ತಿ ಇಲ್ಬೇಕಾರೆ, ಆಮೇಲೆ ಹೆಂಡ್ತಿ ಕೈ ಊಟ ಬೇಜಾರು, ರುಚಿ ಬೇಜಾರಾಗತ್ತಲ್ಲ ಅವಾಗ.
<laughs> Okay okay. So same ಮನೆ ಫುಡ್ ಥರನೇ ಇರುತ್ತೆ.
ಹೌದು.
Okay, reasonable ಆಗಿ.
Price reasonable price, hygienic food, homely food.
ಓಕೆ. ಹಾಂ ಹಾಂ. Okay
So ಬರ್ತಾರೆ, ತಿಂತಾರೆ.
ಓಕೆ
ಯಾರು ಇವತ್ತಿಂದವ್ರು ಮತ್ತೆ ಎವ್ರಿ ಡೇ ರೆಗ್ಯುಲರ್ ಕಸ್ಟಮರ್ಸೇ ಆಗೋದು ನಮ್ಗೆ.
ಓಕೆ. ಸೊ ನಿಮ್ಗೆ ಅಡುಗೆ ಮಾಡೋಕ್ಕೆ ಬರುತ್ತಾ?
<laughs>
ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನು ಇಲ್ಲಿ ರಾಜಾಜಿನಗರ ಮಹಾಲಕ್ಷ್ಮಿ ಎಂಟ್ರೆನ್ಸ್ ಹತ್ರ ಇದ್ದೆ. ಇಲ್ಲಿ ಮಧ್ಯಾಹ್ನ ಆಗಿತ್ತು. ಒಳ್ಳೆ ಊಟದ ಜಾಗ ಯಾವುದು ಅಂತ ಕೇಳ್ತಾ ಇದ್ದೆ. ಎಲ್ಲರೂ ನಂದಿ ಟಿಫನ್ಗೆ ಹೋಗಿ, ನಂದಿ ಟಿಫನ್ಗೆ ಹೋಗಿ ಅಂತ ಹೇಳ್ತಾ ಇದ್ರು. ಕಾರಣ ಏನಪ್ಪ ಅಂತಂದರೆ, ಅಲ್ಲಿ ಒಬ್ಬರು ಲಾಯರು ಕೋರ್ಟನ್ನ ಹಾಕದೆ ಹತ್ತಾರು ಜನಕ್ಕೆ ಒಳ್ಳೆ ಮುದ್ದೆ ಊಟನ ಕೊಡ್ತಾ ಇದ್ದಾರೆ. ಭಾಳ ಫೇಮಸ್ ಆಗಿದೆ, ಸಿಕ್ಕಾಪಟ್ಟೆ ಜನ ಅಂತೂ ಇರ್ತಾರೆ. ಬನ್ನಿ, ಇಲ್ಲಿ ಊಟ ಮಾಡ್ತಾ ಮತ್ತೆ ಏನು ವಿಶೇಷ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. upsaru ಮುದ್ದೆ ಕಾಳು. ಸರ್ ನಮಸ್ಕಾರ.
ನಮಸ್ಕಾರ, ದಿನೇಶ್ ಕುಮಾರ್ BH,
ಏನು ಸರ್ ತಮ್ಮ ಹೆಸರು? Dinesh Kumar ಅವರು. ಎಲ್ಲಿರೋ ಸರ್ ತಾವು, ಏನು ಮಾಡ್ತೀರಾ?
ಇಲ್ಲೇ ಪಕ್ಕದೊಳಗೆ ಇರೋದು.
Okay okay. So ನಿಮ್ಮ ರೆಗ್ಯುಲರ್ ಊಟದ ಪಾಯಿಂಟ್ ಸರ್ ಇದು? ಓಕೆ ಸರ್.
ಹೆಂಡ್ತಿ ಇಲ್ದೇ ಇರ್ಬೇಕಾರೆ, ಹೆಂಡ್ತಿ ಇಲ್ಬೇಕಾರೆ, ಆಮೇಲೆ ಹೆಂಡ್ತಿ ಕೈ ಊಟ ಬೇಜಾರು, ರುಚಿ ಬೇಜಾರಾಗತ್ತಲ್ಲ ಅವಾಗ.
<laughs> Okay okay. So same ಮನೆ ಫುಡ್ ಥರನೇ ಇರುತ್ತೆ.
ಹೌದು.
ಓಕೆ.
ಊಟ ಮಾಡೋದ್ಮೇಲೆ ನಿಮ್ಗೇನು ಅನ್ಕಂಫರ್ಟ್ ಅನ್ಸಲ್ಲ.
ಹಾಂ ಹಾಂ ಹಾಂ. ಸೊ ಕೆಲವು ಕಡೆ ಎಲ್ಲ ಸೋಡಾ ಅಥವಾ ಮಸಾಲ ಹಿಂಗೇನೋ ಫೀಲ್ ಆಗ್ತಾ ಇರುತ್ತೆ. ಸೊ ಆ ಥರ ಏನೂ ಆಗಲ್ಲ ಅಂತ.
ನಮಗೇನು ಅನ್ಸಿಲ್ಲ ಇಲ್ಲಿ.
ಓಕೆ. ಸೊ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ಇಲ್ಲಿ ಅಂದಾಜು?
ಈ ಹೋಟ್ಲು ನಾವು ನೋಡಕ್ಕೆ ಹಿಡ್ದೆ ಒಂದು 15 ವರ್ಷದ ಮೇಲೆ ಆಯ್ತು.
15 ವರ್ಷ. ಓಹೋ ಹೋ.
ನಾವು ಬ್ಯಾಚುಲರ್ ಆಗಿಂದ ಹಿಡಿದು ಇವಾಗ್ಲವರೆಗೂ ಊಟ ಆಗ್ತಾ ಇದ್ದಾರೆ ಇವ್ರು ನಮಗೆ.
Okay okay.
ಹೆಂಡ್ತಿ ಹೋದ್ರೆ ಬೇಜಾರಿಲ್ಲ, ಇವ್ರ ಹೋಟ್ಲ್ ಐತಲ್ಲ,
ಹಾಂ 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 ಹಾಂ. ಓಕೆ.
ಅಡುಗೆ ಮಾಡ್ಕೊಳಕ್ ಬರಲ್ಲ, ಈ ಹೋಟ್ಲಿಗೆ ಬಂದ್ಬಿಡ್ತೀವಿ ಅಷ್ಟೇ.
ಹಾಂ ಹಾಂ. ಓಕೆ. ಸೊ ಪ್ರೈಸ್ ಏನನ್ಸುತ್ತೆ ಸರ್ ಇಲ್ಲಿ?
ವರ್ತ್
ವರ್ತ್. ಓಕೆ.
ನಾವು ಊಟ ಮಾಡೋದಕ್ಕೆ ನಾವು ಕೊಡೋ ದುಡ್ಡಿಗೆ ಒಳ್ಳೆ ಊಟ ಕೊಡ್ತಾರೆ ಸಾಕು.
ಹಾಂ. ಓಕೆ. ರೈಟ್.
ಸಸ್ಟೈನ್ ಆಗಲ್ಲ, ಅದಕ್ಕೆ ಅದಕ್ಕೆ ಒಳ್ಳೆ ಸಾಕು.
ಸೊ ಬಿಸಿ ಬಿಸಿ ಹೈಜಿನಿಕ್ ಊಟ. ರೈಟ್.
15 ವರ್ಷದಿಂದ ಇದರನ್ನೇ ಲೆಕ್ಕ ಹಾಕ್ರಿ. ಒಂದು ಯಾವುದೇ ಸಂಸ್ಥೆ ಒಬ್ಬ ವ್ಯಕ್ತಿ ಇಲ್ಲ ಬಿಸ್ನೆಸ್ ಮಾಡ್ರೆ
ಹಾಂ,
ಒಂದು 5 ವರ್ಷ ನಡ್ಸ್ಕೊಂಡು ಹೋಗ್ಬಿಟ್ರೆ ಅದು ಗ್ರೇಟು.
ಕರೆಕ್ಟು. ಸೊ ಅಂಥದ್ರಲ್ಲಿ ಇವರು 15 ವರ್ಷದಿಂದ ಇದ್ದಾರೆ. ಏನೇನು ಸಿಗುತ್ತೆ ಸರ್ ಇಲ್ಲಿ ಮಧ್ಯಾಹ್ನ?
ಮುದ್ದೆ, chapati ಮತ್ತು ನಾರ್ಮಲ್ ಸೊಪ್ಪು ಸಾರು ಇಲ್ಲ upsaru.
ಹ್ಞೂ ಹ್ಞೂ. Okay okay
ನಮಗೆಲ್ಲ ಫೇವ್ರೇಟು upsaru, ಹಾಗಾಗಿ ನಾವು upsaru ಬಿಟ್ಟು ಬಿರಿಯಾನಿ ತೊಗೊಳಲ್ಲ.
okay okay.
ಅದಾದಮೇಲೆ ಬೇರೆದಕ್ಕೆ ಚಾನ್ಸ್ ಕೊಡೋದು ನಾವು.
Rice. Okay. So ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಿ?
ಖಂಡಿತ ಬರ್ತೀವಿ.
Okay, thank you.
ಸುಮಾರು.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ಗೋವಿಂದರಾಜ್.
ಗೋವಿಂದ ಅವರು, ಗೋವಿಂದರಾಜ್ ಅವರು.
ಹೌದು.
ಓಕೆ. ಸೊ ಇಲ್ಲಿ ಅಕ್ಕಪಕ್ಕದಲ್ಲಿ ಯಾರಾದರೂ ಒಳ್ಳೆ ಮುದ್ದೆ ಊಟ ಎಲ್ಲಿ ಸಿಗುತ್ತೆ ಅಂತಂದರೆ ನಿಮ್ಮ ಹೋಟೆಲ್ ಪ್ರಿಫರ್ ಮಾಡ್ತಾರೆ.
ಹೌದು ಸರ್.
ಓಕೆ. ಸೊ ಏನು ಸರ್ ನಿಮ್ಮ ಹೋಟೆಲ್ನ ಗುಟ್ಟು? ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಹೋಟೆಲ್ ನಡೆಸ್ತಾ ಇದ್ದೀರಿ?
ಸರ್, 15 ಇಯರ್ಸ್ ಆಯಿತು
15 years. Okay. So ಈ ಹೋಟೆಲ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಏನು ಮಾಡ್ತಾ ಇದ್ದೀರಿ ಸರ್ ತಾವು?
Sir. Active advocate.
Sir Advocate.
Advocate. ಹೌದು, ಆದರೆ ಇದು ಮಾಡಲಿಲ್ಲ, ಪ್ರಾಕ್ಟೀಸ್ ಮಾಡಲಿಲ್ಲ
ಓ, <laughs> ಪ್ರಾಕ್ಟೀಸ್ ಮಾಡಲಿಲ್ಲ. ಓಕೆ. ಈಗ ಏನು ಅನ್ಸುತ್ತೆ ಸರ್ ಆ ವಕೀಲ ವೃತ್ತಿಗೂ ಇದಕ್ಕೂ ಏನು ಅನ್ಸುತ್ತೆ ನಿಮ್ಗೆ? ಯಾವ್ದು ಕಂಫರ್ಟಬಲ್ ಅನ್ಸುತ್ತೆ ನಿಮಗೆ?
ಸರ್. ಇದು ಕಂಫರ್ಟು, ನಾಲ್ಕು ಜನಕ್ಕೆ ಊಟ ಹಾಕ್ತೀವಿ,
ಓಕೆ. ಹಾಂ ಹಾಂ ಹಾಂ. Okay ಓಕೆ okay okay okay.
ಏನು ತೊಂದರೆ ಇಲ್ಲ. ಅನ್ನಪೂರ್ಣೇಶ್ವರಿ ನಮಗೆ ಏನು ತೊಂದರೆ ಮಾಡಿಲ್ಲ
ಏನು ಸರ್ ನಿಮ್ಮ ಹೋಟೆಲ್ ವಿಶೇಷ? ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಟೈಮ್ ಇರುತ್ತಾ ಹೇಗೆ?
ಸರ್. ಬೆಳಿಗ್ಗೆ ಮಾಡೋದಿಲ್ಲ, ಮಧ್ಯಾಹ್ನ ಸಂಜೆ ಮಾತ್ರ.
ಮಧ್ಯಾಹ್ನ ಸಂಜೆ ಮಾತ್ರ.
ಹೌದು,
ಏನು ಸಿಗುತ್ತೆ ಸರ್ ಮಧ್ಯಾಹ್ನ?
ಮುದ್ದೆ ಸಿಗುತ್ತೆ, chapati ಸಿಗುತ್ತೆ, ರೈಸ್ ಸಿಗುತ್ತೆ.
ಹಾಂ ಹಾಂ. ಹ್ಞೂ.
ನೈಟ್ ಹೊತ್ತು ಚಿತ್ರಾನ್ನ, ರೈಸ್ ಬಾತ್ ಮಾಡ್ತೀವಿ ಇದ್ರ ಜೊತೆಗೆ.
ಓಕೆ. ಸೊ ಊಟನೂ ಇರುತ್ತೆ, ಅದ್ರ ಜೊತೆಗೆ ರೈಸ್ ಬಾತ್ ಆ ಥರನೂ ಇರುತ್ತೆ.
ಹೌದು ಹೌದು ಹೌದು.
ಮುದ್ದೆ ಊಟನೇ.
ಮುದ್ದೆ ಊಟ, ಮುದ್ದೆ ಊಟ, chapati ಊಟ, ಅನ್ನ ಸಾಂಬಾರು, ಜೊತೆಗೆ ಚಿತ್ರಾನ್ನ, ಒಂದು ರೈಸ್ ಬಾತು.
ಓ, ಸಾಯಂಕಾಲ ಎಷ್ಟು ಗಂಟೆ?
ಸಾಯಂಕಾಲ 7 ಗಂಟೆಗೆ.
7 ಗಂಟೆಯಿಂದ 10 ಗಂಟೆ ತನಕನಾ?
ಹೌದು, 11 ಗಂಟೆ ಆಗುತ್ತೆ.
11 ಗಂಟೆ. ಮಧ್ಯಾಹ್ನ ಸರ್?
ಮಧ್ಯಾಹ್ನ 12, 12:30ಗೆ ಶುರುವಾಗುತ್ತೆ.
ಹಾಂ ಹಾಂ.
ಶುರುವಾದರೆ 4 ಗಂಟೆವರೆಗೂ ಇರುತ್ತೆ.
Okay okay. Sir ನಮಸ್ಕಾರ. ಏನು ನಿಮ್ಮ ಹೆಸರು?
ಶ್ರೀಕಾಂತ್ ಅಂತ.
ಶ್ರೀಕಾಂತ್. ಯಾವ ಊರು ನಿಮ್ಮದು?
ನಮ್ಮ ಬೆಳಗಾವಿ.
ಬೆಳಗಾಂ. ಓ, ರೊಟ್ಟಿ ಊಟದಿಂದ ಮುದ್ದೆ ಊಟಕ್ಕೆ ಬಂದಿದ್ದೀರಿ.
ಹಾಂ, ಮುದ್ದೆ ತಿನ್ನೋದು ಕಡಿಮೆ, ಇಲ್ಲಿ ಚೆನ್ನಾಗಿ ಕೊಡ್ತಾರೆ ಮುದ್ದೆ, ಅದಕ್ಕೆ ಬಂದಿದ್ದೀವಿ.
<laughs> ಹಾಂ ಹಾಂ ಹಾಂ. ಓಕೆ. ಸೊ ಡೈಲಿ ಮಧ್ಯಾಹ್ನ ಇಲ್ಲೇನೆ ಊಟ ಮಾಡೋದು ನೀವು?
ಹಾಂ, ಮುದ್ದೆ ಊಟ ಇದೆ.
ಓಕೆ.
ಬೇರೆ ಕಡೆ ಎಲ್ಲೂ ಹೋಗಲ್ಲ, ಮುದ್ದೆ ಊಟ ಬಂದರೆ ಇಲ್ಲೇ ಬರೋದು.
ಹಾಂ ಹಾಂ ಹಾಂ. ಓಕೆ.
ಚೆನ್ನಾಗಿ,
ಅಂದರೆ ಅಷ್ಟು ಹೈಜಿನಿಕ್ಕಾಗಿ ಚೆನ್ನಾಗಿದೆ ಅಂತ.
ಹಾಂ, ಚೆನ್ನಾಗಿದೆ. ಕಾಳು ಎಲ್ಲ ಬಿಡ್ತಾರೆ, ಚೆನ್ನಾಗಿದೆ.
ಹಾಂ ಹಾಂ ಹಾಂ. ಓ, ಒಳ್ಳೆ ಮನೆ ಊಟದ ಥರ ಇರುತ್ತಾ?
ಹಾಂ, ಮನೆ ಊಟದ ಥರನೇ ಇರುತ್ತೆ, ಚೆನ್ನಾಗಿದೆ.
ಓಕೆ ಓಕೆ. ಯಾರು ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಿ?
ಊಟ ಮಾಡಿ. ಹಾಂ, ಫ್ರೆಂಡ್ಸ್ನು ಕರ್ಕೊಂಡು ಬಂದಿರ್ತೀನಿ.
ಓಕೆ
ಕರ್ಕೊಂಬಂದು ಅವರು ಊಟ ಮಾಡಿ ಚೆನ್ನಾಗಿತ್ತು ಅಲ್ಲಿ ಮುದ್ದೆ ಅಂತಲೂ ಹೇಳಿದ್ದಾರೆ.
okay. Thank you madam. ನಮಸ್ತೆ.
Hello sir.
ಏನು ಮೇಡಮ್ ತಮ್ಮ ಹೆಸರು?
ನಮ್ರತ.
ಹಾಂ, ನಮ್ರತಾ.
ನಮ್ರತ.
ಓಕೆ. ನೀವು ಈ ಹೋಟೆಲ್ನ ಕ್ಯಾಶಿಯರಾ?
ಹಾಂ ಹಾಂ
ಓನರ್ ಅಂತಲೇ ಹೇಳೋ. ಓಕೆ. ಸೊ ನೋಡಿ, ಖುಷಿ ಅಂದರೆ ನೀವೇ ಊಟ ಮಾಡ್ತಾ ಇದ್ದೀರಾ ಸೊ ನಿಮ್ಮ ಹೋಟೆಲಲ್ಲಿ. ಸೊ ಇಷ್ಟರಲ್ಲೇ ಗೊತ್ತಾಗುತ್ತೆ ಫುಡ್ಡು ಎಷ್ಟು ಹೈಜಿನಿಕ್ ಆಗಿರುತ್ತೆ ಅಂತ.
ಹಾಂ, ಡೆಫಿನೆಟ್ಲಿ.
Hygienic.
Okay. So ಹೇಗೆ ಮೇಡಮ್, ಮುಂಚೆ ನಿಮಗೆ ಏನಾದರೂ ಎಕ್ಸ್ಪೀರಿಯನ್ಸ್ ಇತ್ತಾ ಹೋಟೆಲ್ ಬಗ್ಗೆ ಅಥವಾ ಏನಿಲ್ಲ?
ಇಲ್ಲಿ ಇದು ನಮ್ಮ ಫಾದರ್ ಇನ್ ಲಾ ಮಾಡ್ತಾ ಇದ್ದಿದ್ದು.
chapati ಯಾರು?
ಸೊ 15 ಇಯರ್ಸಿಂದ ಅವರೇ ಮಾಡ್ತಾ ಇದ್ದಿದ್ದು.
ಹಾಂ, ಓಕೆ. ಏನು ಅನ್ಸುತ್ತೆ ಮಾವ ಅವರ ಈ ಹೋಟೆಲ್ ಸಾಧನೆ ಬಗ್ಗೆ? 15 ವರ್ಷ ಹಳೇದಂತೆ.
ಹಾಂ,
ಸೊ ಮನೆ ಊಟ ಹುಡ್ಕೊಂಡು ಬರ್ತಾರೆ.
ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ.
ಓಕೆ.
ಫ್ರೆಂಡ್ಲಿ ಎಲ್ಲರೂ, ಎಲ್ಲ ಸ್ಟಾಫ್ ಎಲ್ಲ ಫ್ರೆಂಡ್ಲಿ.
ಹಾಂ ಹಾಂ.
ಸೊ ಇಲ್ಲೇ ಬರ್ತಾರೆ, ಆರಾಮಾಗಿ ತಿಂತಾರೆ.
ಓಕೆ. ಹ್ಞೂ ಹ್ಞೂ.
Price reasonable price, hygienic food, homely food.
reasonable ಆಗಿ. ಓಕೆ. ಹಾಂ ಹಾಂ. Okay
So ಬರ್ತಾರೆ, ತಿಂತಾರೆ. ಯಾರು ಇವತ್ತು ತಿಂದವ್ರು ಮತ್ತೆ ಎವ್ರಿ ಡೇ ರೆಗ್ಯುಲರ್ ಕಸ್ಟಮರ್ಸೇ ಆಗೋದು ನಮಗೆ.
ಓಕೆ ಓಕೆ. ಮುದ್ದೆ ಖಾಲಿ ಆದಂಗೆ ಖಾಲಿ ಆದಂಗೆ ಮಾಡ್ತಾ ಇರ್ತಾರಮ್ಮ.
ಹ್ಞೂ ಹ್ಞೂ.
ಇದು ರೆಡಿ ಮಾಡೋದೆಲ್ಲ ಎಷ್ಟೊತ್ತಿಗೆ ಮಾಡ್ತೀರಣ್ಣ ಇದು?
ಸರ್, ಎಲ್ಲ ಒಂದು 2 ಅವರ್ಸ್ ಸರ್.
ಬೆಳಿಗ್ಗೆ ಒಂದು 10 ಗಂಟೆ, 2 ಅವರ್ಸ್. ಬೆಳಿಗ್ಗೆ ಒಂದು 10 ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ?
ಹಾಂ, ಇಲ್ಲ ಸರ್, ಒಂದು 7, 7:30, 8 ಗಂಟೆ.
ಹಾಂ ಹಾಂ ಹಾಂ. 8 ಗಂಟೆಗೆ ಸ್ಟಾರ್ಟ್ ಮಾಡ್ತೀರಿ.
8 ಗಂಟೆಗೆ ಕಟಿಂಗ್ ಎಲ್ಲ ಇರುತ್ತಲ್ಲ, ತರಕಾರಿ ಕಟ್ ಮಾಡಬೇಕು.
ಹಾಂ ಹಾಂ ಹಾಂ. ಓಕೆ. ಸೊ ನೀವಿರೋದು ಮನೆಯೂ ಇಲ್ಲೇನಾ ಅಣ್ಣ, ಹಿಂದೆನೇ?
ಇಲ್ಲ, ನಾವಿದು ಬಸವೇಶ್ವರ.
ಓಕೆ Okay okay. ಮೂಲಂಗಿ ಸಾರು ಕಮ್ಮನ್ನತ್ರ ನಾಳೆ.
ಹೌದು,
ಅಮ್ಮ ನಮಸ್ಕಾರ.
ಹಾಂ, ನಮಸ್ಕಾರ.
ಏನಮ್ಮ ತಮ್ಮ ಹೆಸರು?
Welcome.
ವನಿತಮ್ಮ ಅವರು. ಯಾವ ಊರಮ್ಮ ತಮ್ಮದು?
ನಮ್ಮದು ಮಾಗಡಿ ಹತ್ರ.
ಮಾಗಡಿ.
ಹ್ಞೂ.
ಈಗ ಮನೆಯಲ್ಲಾದರೆ ನೀವು ಒಂದು 5-6 ಜನಕ್ಕೆ ಅಡುಗೆ ಮಾಡ್ತಾ ಇರ್ತೀರಿ.
ಹಾಂ
ಈಗ ಹೋಟ್ಲಲ್ಲಿ ನೂರಾರು ಜನಕ್ಕೆ ಅಡುಗೆ ಮಾಡಬೇಕು, ಏನು ಅನ್ಸುತ್ತೆ?
ಹಾಂ. ಏನಾಗಲ್ಲ, ಮಾಮೂಲಿ ಕಷ್ಟ ಮಾಡ್ಬೋದು.
ಓಕೆ. ಮುಂಚೆ ಎಕ್ಸ್ಪೀರಿಯನ್ಸ್ ಇತ್ತಾ ನಿಮಗೆ ಹೋಟ್ಲಲ್ಲಿ ಅಡುಗೆ ಮಾಡಿ?
ಇಲ್ಲ ಇಲ್ಲ, ಮನೇಲಿ ಮಾಡಿದ್ದು ಇಲ್ಲ, ಹಂಗೆ ಎಕ್ಸ್ಪೀರಿಯನ್ಸ್ ಆಯಿತು.
ಹಾಂ ಹಾಂ. ಹಂಗೆ ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯನ್ಸ್ ಆಯಿತು.
ಹಾಂ, ಮಾಡ್ತಾ.
ನೀವೇನೇನು ಮಾಡ್ತೀರಮ್ಮ ಇಲ್ಲಿ?
ನಾನು ಮುದ್ದೆ ಮಾಡ್ತೀನಿ, ಅಡುಗೆಗೆಲ್ಲ ಹೆಲ್ಪ್ ಮಾಡ್ತೀನಿ.
ಹಾಂ
ಅಡುಗೆ ಫುಲ್ ಮಾಡ್ತಾರೆ, ಫುಲ್ ಮಾಡ್ತಾರೆ.
ಅಡುಗೆ ಎಲ್ಲ ಮಾಡ್ತೀನಿ ನಾನೇ, ಅವರಿಲ್ಲ ಅಂದರೆ.
ಹಾಂ ಹಾಂ ಹಾಂ.
ಸಾಂಬಾರು ಮಾಡ್ತಾರೆ, upsaru ಮಾಡ್ತಾರೆ, ರಸಮು,
ಸಾಂಬಾರು ಮಾಡ್ತೀನಿ ಎಲ್ಲ.
ಓಹೋ, all in one.
ಹಾಲಿರು.
Okay okay. So ಅಣ್ಣವರು ನಿಮ್ಮ ಕೈ ರುಚಿನೇ ಹೋಟೆಲ್ನ ಯಶಸ್ಸಿನ ಗುಟ್ಟು.
ಹಾಂ, ಕಡೆ.
ಹಾಂ, ನಮಗೆ ಮಕ್ಕಳು ಇಬ್ಬರು ಇದ್ದಾರೆ.
ಇಬ್ಬರಿದ್ದಾರೆ.
ಹಾಂ,
ಏನು ಮಾಡ್ತಾ ಇದ್ದಾರಮ್ಮ ಅವರು?
ಅವರು ಒಬ್ಳು ಮಗಳದ್ದು ಮದುವೆ ಆಗಿದೆ, ಮಗ ಕೆಲ್ಸಕ್ಕೆ ಹೋಗ್ತಾನೆ.
ಹಾಂ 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 ಹಾಂ. ಸೊ ಇಲ್ಲೇ ವರ್ಕ್ ಮಾಡ್ಕೊಂಡೆ ಓದಿಸಿದ್ದು, ಮದುವೆ ಮಾಡಿದ್ದೆಲ್ಲ.
ಹಾಂ ಹಾಂ.
ಸೊ ಇಲ್ಲಿ ಅಡುಗೆಗೆ ಬಳಸೋ ಮಸಾಲ ಎಲ್ಲ ನೀವೇ ರೆಡಿ ಮಾಡ್ಕೊಳ್ಳೋದಾ ಹೇಗೆ ಸರ್ ಆ್ಯಕ್ಚುಲಿ?
ಹೌದು ಸರ್, ನಾವೇ ಮಾಡೋದು.
ಓಕೆ.
ಹಾಂ, ಇಲ್ಲಿ ಸಾಂಬಾರು 3 ಟೈಪ್ ಮಾಡ್ತೀವಿ. ಒಂದು ರಸಮ್ಮು, ಒಂದು upsaru, ಒಂದು ಬೇಳೆ ಸಾರು, ತರಕಾರಿ ಯಾವುದಾದ್ರು 3 ಟೈಪ್ ಮಾಡ್ತೀವಿ.
ಹಾಂ ಹಾಂ. ಓಕೆ. ಹಾಂ ಹಾಂ. ಓಕೆ. ಡೈಲಿ? ಹಾಂ.
ಡೈಲಿ ಪ್ರತಿ ದಿವಸ ಕಾಳು ಸಪ್ರೇಟ್ ಮಾಡ್ತೀವಿ ಪಲ್ಯಕ್ಕೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇದಕ್ಕೆ ಸಾಗು ಮಾಡ್ತೀವಿ chapati ಗೆ.
ಹ್ಞೂ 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 ಹ್ಞೂ. ಓಕೆ.
ಹಪ್ಪಳ ಮಜ್ಜಿಗೆ, ಮಜ್ಜಿಗೆ ಒಂದು ಡ್ರಮ್ ಮಾಡಿ ಇಟ್ಬಿಡ್ತೀವಿ.
ಹಾಂ ಹಾಂ. ಸೊ ಅದೇ ನೋಡ್ತಾ ಇದ್ದೆ, ಕೆಲವು ಕಡೆ ಎಲ್ಲ ಹಿಡ್ತಾ ಇರುತ್ತೆ.
ಹ್ಞೂ
ಸೊ ನಿಮ್ಮಲ್ಲಿ ಹಿಡ್ತಾ ಇಲ್ಲ, ಅವರೇ ಎಷ್ಟು ಬೇಕಾರಷ್ಟು ಹಾಕೋಬೋದು.
ಇಲ್ಲ ಸರ್, ನಮ್ಮಲ್ಲಿ ತೂಕ ಗೀಕ ಏನಿಲ್ಲ. ಕೈಗೆ ಎಷ್ಟು ಬರುತ್ತೆ ಅಷ್ಟು ಹಾಕ್ತೀವಿ.
ಹಾಂ ಹಾಂ ಹಾಂ.
ಕಮ್ಮಿ ಆಯಿತಾ ತಟ್ಟೆ ನೋಡ್ತೀವಿ, ಕಮ್ಮಿ ಆದರೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ತೀವಿ.
Okay okay. ಯಾವ ಊರು ಸರ್ ತಮ್ಮದು ಆ್ಯಕ್ಚುಲಿ ಇದು?
ಸರ್, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು.
ಬೆಂಗಳೂರಾ?
ಆ್ಯಕ್ಚುಲಿ ನಮ್ಮ ತಂದೆಯವ್ರದ್ದು ಸೋಲೂರು.
ಸೋಲೂರು. ಹಾಂ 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 ಹಾಂ. ಖುದ್ದು ಅಡುಗೆನ ಎಲ್ಲ ನೀವೇ ಮಾಡೋದಾ ಹೇಗೆ?
ಹೌದು ಸರ್, ನಾನು ಅಕ್ಕ ಮಾಡ್ತೀನಿ
ನೀವೇ. ಓಕೆ. ಹೆಂಗೆ ಸರ್ ಅಡುಗೆ ಎಕ್ಸ್ಪೀರಿಯನ್ಸ್ ನಿಮಗೆ?
ಸರ್. ಹಿಂಗೆ ಸುಮ್ಮನೆ ಮಾಡಿದ್ವಿ ಸ್ಟಾರ್ಟಿಂಗಲ್ಲಿ, ನಮ್ಗೆ ಇದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ.
ಹಾಂ. ಓಕೆ.
ಒಬ್ಬರು ಮಂಜಣ್ಣ ಅಂತ ಒಬ್ಬರು ಭಟ್ರಿದ್ರು, ಅವರು ಮಂಗಳೂರವರು.
ಹಾಂ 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 ಹಾಂ.
ಬಂದು ಇಲ್ಲಿ ಶುರು ಮಾಡಿದಾಗ ಅವರು ತಿಂಗಳಾನುಗಟ್ಟಲೆ ಊರಿಗೆ ಹೋಗ್ಬಿಡೋರು.
ಓಕೆ. ಹಾಂ ಹಾಂ. ಓಕೆ.
ಊರಿಗೆ ಹೋದರೆ ಇಲ್ಲಿ ರಜೆ ಹಾಕೋಕ್ಕಾಗಲ್ಲ.
ಹಾಂ ಹಾಂ ಹಾಂ.
ಸೊ ಅದರಿಂದ ನಾನೇ ಕಲಿತೆ.
Okay okay.
ಹಂಗೆ ಎಕ್ಸ್ಪೀರಿಯನ್ಸ್ ಆಯಿತು.
ಹಾಂ ಹಾಂ.
ಈಗ ಅವ್ರಿಗಿಂತ ಫಾಸ್ಟಾಗೆ ಮಾಡ್ತೀವಿ, ಏನು ತೊಂದರೆ ಇಲ್ಲ.
ಓಕೆ ಓಕೆ. ಅಂದರೆ ಮಂಜಣ್ಣ ಅವರು ಅಡುಗೆ ಭಟ್ರಿದ್ರು ಆ್ಯಕ್ಚುಲಿ.
ಹೌದು ಹೌದು ಹೌದು.
Okay okay. ಸರಿ ಸರಿ. ಅಂದರೆ ನೀವು LLB ಓದಿದ ಮೇಲೆ ಹೋಟೆಲ್ ಮಾಡಿದ್ರೆ ಅದಕ್ಕೂ ಮುಂಚೆ?
ಹಾಂ, LLB ಓದಿ ನನಗೆ 50 ಇಯರ್ಸ್ ಇದ್ದಾಗ ಇದು ಮಾಡಿದ್ದೀನಿ.
ನಿಮಗೆ 50 ವರ್ಷ ಇರುವಾಗ?
50 ಇಯರ್ಸ್ ಈಗ. ಹೌದು, ಈಗ 63 ನನಗೆ.
ಓಕೆ. 63.
ಹೌದು
ಓಕೆ ಓಕೆ. ಹಂಗನ್ಸೋದೇ ಅಲ್ವಾ ಸರ್ ನೋಡೋಕ್ಕೆ?
ಹೌದು ಸರ್.
<laughs> ಏನು ನಿಮ್ಮ ಎನರ್ಜಿ, ನಿಮ್ಮ ಆರೋಗ್ಯದ ಗುಟ್ಟು?
ಏನಿಲ್ಲ ಸರ್, ನಮಗೆ ಯಾವುದು ಬೇರೆ ಕೆಟ್ಟ ಅಭ್ಯಾಸ ಇಲ್ಲ. ಸ್ಮೋಕಿಂಗ್ ಒಂದು ಬಿಟ್ಟರೆ ಇನ್ಯಾವುದೂ ಇಲ್ಲ.
ಹಾಂ. ಓಕೆ. ಸೊ
ಆರಾಮಾಗಿ ಬಂದು ಎಲ್ಲ ಕೆಲಸ ಮಾಡ್ತೀವಿ.
ಓಕೆ. ಸೊ ನೀವು ಇಲ್ಲೇ ಊಟ ಮಾಡೋದೆ?
ಹೌದು ಸರ್,
ಸೊ ಹಂಗಿದ್ರೆ ಮುದ್ದೆನೇ ನಿಮ್ಮ ಆರೋಗ್ಯದ ಗುಟ್ಟು.
ಆ ಥರ ಏನಿಲ್ಲ ಸರ್. ರೈಸು ತಿಂತೀನಿ, chapati ತಿಂತೀನಿ
ಓಕೆ. ಹಾಂ ಹಾಂ ಹಾಂ. ಓಕೆ. ಸೊ ನಿಮ್ಮ ಜೊತೆ ಎಷ್ಟು ಜನ ಇದ್ದಾರೆ ಸರ್ ಇಲ್ಲಿ ವರ್ಕ್ ಮಾಡೋದಕ್ಕೆ?
ಸರ್. ಸ್ಟಾರ್ಟಿಂಗಲ್ಲಿ 11 ಜನ ಇದ್ದರು.
ಓಕೆ. ಹಾಂ ಹಾಂ ಹಾಂ
11 ಜನ ಇದ್ದು ನಮಗೆ ತೊಂದರೆ ಆಗೋದು ಓಡಾಡೋಕ್ಕೆಲ್ಲ.
ಹಾಂ ಹಾಂ ಹಾಂ
ಸೊ ಹಂಗೆ ಕಮ್ಮಿ ಮಾಡ್ಕೊಂಬಂದ್ವಿ. ನಾವೆಲ್ಲ ಎಕ್ಸ್ಪೀರಿಯನ್ಸ್ ಆದಮೇಲೆ ನಾವೇ ಶುರು ಮಾಡಿ ಇವಾಗ ಒಂದು 4 ಜನ ಇದ್ದೀವಿ, ಪ್ಲಸ್ ಇಬ್ಬರು, ಮಗ ಇದ್ದಾನೆ, ಸೊಸೆ ಇದ್ದಾನೆ.
ಹಾಂ. ಓಕೆ. ಹಾಂ. 4 ಜನ ಇದ್ದೀರಾ. ಓಕೆ Okay okay. ಓ, ಇವರು ಮಗ ಸೊಸೆ ಅವರಾ?
ಅವ್ರು ಬಂದು
ಓಕೆ.
ಕ್ಯಾಶ್ ನೋಡ್ಕೊತಾರೆ, ಮಗ ಬಂದು ಕೌಂಟ್ರು ನೋಡ್ಕೊತಾನೆ.
ಹಾಂ ಹಾಂ.
ನಾನೆಲ್ಲ ಮಾಡಿಟ್ಟಿದ್ದೀವಿ.
Okay okay ಓಕೆ
ಆಮೇಲೆ ಇದು ಪಾರ್ಸಲ್ ಗಿರ್ಸಲ್ ಬಂದರೆ ನಾನೇ ಮಾಡ್ತೀನಿ, ಸರ್ವೀಸು ಮಾಡ್ತೀನಿ.
ಓಕೆ. ಒಂದು ಕುಟುಂಬದ ಹೋಟೆಲ್ ಅಂತ ಹೇಳ್ಬೋದು ಇದನ್ನ.
ಹೌದು sir, 100%.
so Okay. So same ಮನೆ ಊಟದ ಥರನೇ ಇರುತ್ತೆ.
ಹೌದೌದು, ಇವರು ರಿಲೇಷನ್ನೇ,
ಹಾಂ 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 ಹಾಂ. ಸೊ ಹೊರಗಿನವ್ರು ಯಾರು ಇಲ್ಲವೇ ಇಲ್ಲ.
ಹೊರಗಿನವ್ರು ಯಾರು ಇಲ್ಲ ಸರ್.
ಓಕೆ ಓಕೆ.
ಮೊದಲಿದ್ದರು, ಈಗಿಲ್ಲ.
ಸರಿ ಸರಿ ಸರಿ. ಸೊ ಏನು ಅನ್ಸುತ್ತೆ ಸರ್ ನಿಮಗೆ? ನೀವು ಆ್ಯಕ್ಚುಲಿ ನೀವು ವಕೀಲಿಕೆ ಮಾಡಿದರೆ ಅದು ಕೂಡ ಒಂದು ಜನಸೇವೆನೇ ಆಗಿರೋದು.
ಆಗಿದೆ
ಸೊ ಇದು ಕೂಡ ಒಂಥರ ಜನಸೇವೆನೇ, ಅನ್ನ ಸೇವೆ. ಸೊ ನಿಮಗೆ ತೃಪ್ತಿ ಕೊಟ್ಟಂಥದ್ದು ಇದೆ.
ಇದೆ ಸರ್, ಇದೆ.
ಓಕೆ. ನಿಮ್ಗೆ ಅನ್ಸ್ಲಿಲ್ವಾ ಯಾವತ್ತು ನಾನು ಹೋಗಬೇಕು ಕೋರ್ಟ್ ಗೇಟ್ಗೆ ಕೋರ್ಟ್ ಹಾಕೊಂಡು ಅಂತ?
ಇಲ್ಲ ಸರ್, ನಾನು ಅದು ಆ್ಯಕ್ಚುಲಿ ಅಡಿಷ್ನಲ್ ಆಗಿ ಇಟ್ಕೊಂಡೆ.
ಹಾಂ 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 ಹಾಂ
ಬಿಸ್ನೆಸ್ ಏನಾದರೂ ಫ್ಲಾಪ್ ಆಯಿತು ಅಂದರೆ ಕೋಟ್ ಹಾಕ್ಕೊಂಡು ಹೋಗ್ಬೋದಲ್ಲ, ಅದಕ್ಕೇನು ಏಜ್ ಇಲ್ಲ ಏನಿಲ್ಲ.
ಓಕೆ ಓಕೆ ಓಕೆ, ನಿಜ ನಿಜ.
chapati ಊಟ.
ಓಕೆ.
3.5 rice.
So ನಿಮ್ಮ ತಂದೆ ತಾಯಿ ಅವ್ರು ಯಾರಾದರೂ ಹೋಟೆಲ್ ಮಾಡಿ ಅನುಭವ ಆಯ್ತಾ ಸರ್?
ಇಲ್ಲ ಸರ್, ನಮ್ಮ ಫಾದರ್ ಬಂದು ಬಾಸಲ್ಲಿ ವರ್ಕರು, ಅವ್ರು ರಿಟೈರ್ಡ್ ಆಯಿತು, ಇದ್ದಾರೆ ನಮ್ಮ ತಂದೆ.
ಹಾಂ, ಓಕೆ okay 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 okay. So literally ನೀವೇ ಸ್ಟಾರ್ಟ್ ಮಾಡಿದ್ದು?
ನಾನು ಸುಮ್ಮನೆ ಸ್ಟಾರ್ಟ್ ಮಾಡಿದ್ವಿ, ಜಾಗ ನಮ್ಮದೇ ಸ್ವಂತ, ಖಾಲಿ ಇತ್ತಲ್ಲ ಏನಾದರೂ ಒಂದು ಮಾಡೋಣ ಅಂದ್ಬಿಟ್ಟು ಶುರು ಮಾಡಿದೆ.
ಹಾಂ ಹಾಂ ಹಾಂ, ಓಕೆ. ಭಾಳ ಕ್ಲೀನಾಗಿ ಇಟ್ಟಿದ್ದಾರೆ ಸರ್, ನೀಟಾಗಿ ಹೈಜಿನಿಕ್ ಆಗಿದೆ.
ಸರ್ ನೀಟಾಗಿ ಇರ್ಬೇಕು ಸರ್, ನಮ್ಗೆ ನೀಟಿಲ್ಲ ಅಂದರೆ ಆಗೋದೇ ಇಲ್ಲ.
ಹಾಂ, ಓಕೆ, ಹೌದು.
ನೋಡಿ ಒಳಗಡೆ ಎಲ್ಲ ಹೋಗಿ ನೋಡಿ ಒಂದು ರೌಂಡು,
ಓಕೆ, ಸರಿ ಸರ್,
ಒಂದೇ ಒಂದು ಕಡ್ಡಿ ಕೂಡ ಬೀಳೋದಕ್ಕೆ ಬಿಡಲ್ಲ.
ಓಕೆ. ಏನಂದರೆ?
ಎಲ್ಲಿ ಬೇರೆ ಕಡೆ ಹೋದ್ರು 2 ದಿವಸ ತಿಂದ್ಬಿಟ್ಟು ನೋಡ್ಬಿಟ್ಟು ತಿರ್ಗಾ ಇಲ್ಲಿಗೆ ಬರ್ತಾರೆ.
ಹಾಂ,
ಮುದ್ದೆ ಮುದ್ದೆ ಅಷ್ಟು ಚೆನ್ನಾಗಿರುತ್ತೆ ಅಂತ.
ಮುದ್ದೆಗೆ. ಹಾಂ ಹಾಂ, ಓಕೆ. ಅಮ್ಮ, ಈಗ ಕರೆಕ್ಟಾಗಿ ಮುದ್ದೆ ಮಾಡೋದು ಹೆಂಗೆ ಅಂತ ನಮ್ಮ ವ್ಯೂವರ್ಸ್ ಒಂದ್ಸಲ ಹೇಳಿ.
ಏನಿಲ್ಲ, ನೀರು ಇಟ್ಬಿಟ್ಟು ಬಿಸಿ ನೀರು ಹಾಕಿ ಕುದ್ರೆ ಮುದ್ದೆಗೆ ಹಿಟ್ಟು ಹಾಕೋದು ಅಷ್ಟೇ.
ಹಾಂ ಹಾಂ,
ಅದು ಅದ ನೋಡ್ಕೊಂಡು ತಿರುಗಿಸ್ಬೇಕು.
ಅಂದರೆ ಫಸ್ಟು ಬಿಸಿನೀರು ಇಡ್ತೀವಲ್ಲ, ಅದಕ್ಕೆ ಒಂಚೂರು ಹಿಟ್ಟು ಹಾಕ್ಬೇಕಾ?
ಹಾಂ,
ಒಂದು ಸ್ವಲ್ಪ, ಒಂದು ಇಡಿಯಷ್ಟು. ಸೊ ಅದು ಕುದಿಯೋಕೆ ಸ್ಟಾರ್ಟ್ ಆದಮೇಲೆ.
ನೀರು ಮಳ್ತೈತಲ್ಲ, ಅವಾಗ ಹಿಟ್ಟು ಇದು ಹದ ನೋಡ್ಕೊಂಡು ತಿರುಗಿಸೋದು.
ಹಾಂ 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 ಹಾಂ. ಈಗ ಬೇರೆ ಹೋಟ್ಲಲ್ಲಿ ಎಣ್ಣೆ ಗಿಣ್ಣೆ ಏನೇನೋ ಹಾಕ್ತಾರೆ ಅಂತ ಕೇಳಿರ್ತೀವಿ, ಏನು ನೀವೇನೂ ಹಾಕಲ್ಲ.
ನಾವೇನು ಹಾಕಲ್ಲ, ಎಣ್ಣೆ
ಆಮೇಲೆ ಕೆಲವರು ಅನ್ನ ಹಾಕ್ತಾರೆ. ಸೊ ಏನಕ್ಕಮ್ಮ ಆ ಥರ ಎಲ್ಲ ಹಾಕೋದು ಆ್ಯಕ್ಚುಲಿ?
ಹಾಕಲ್ಲ, ಇಲ್ಲೆಲ್ಲ ಹಾಕಲ್ಲ. ಏನು ಅವ್ರಿಗೆ ಅಭ್ಯಾಸ ಆಗಿರುತ್ತೆ ಅದು ತಿಂದು.
ಹಾಂ ಹಾಂ
ಇಲ್ಲ ಇಲ್ಲ,
ಮಂಡ್ಯ ಕಡೆಯವರೆಲ್ಲ ಅದು ನುಚ್ಚಕ್ಕಿ ಹಾಕ್ಬಿಟ್ಟು
ಹಾಂ
ಇವರು ಚಿಂತಾಮಣಿ ಕೋಲಾರ ಆ ಕಡೆ ಎಲ್ಲ ಚಕ್ಕಿ ಹಾಕ್ತಾರೆ, ಅವ್ರಿಗೆ ತಿರುಗಿಸೋಕೆ ಬರೋಲ್ಲ, ಗಂಟು ಬಂದ್ಬಿಡುತ್ತೆ.
ಹಾಂ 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 ಹಾಂ. ಓಹೋ, ಆ ಉದ್ದೇಶಕ್ಕೆ.
ಆ ಉದ್ದೇಶಕ್ಕೆ ಏನಾಗುತ್ತೆ, ರೈಸ್ ಹಾಕ್ಬಿಟ್ರೆ ಆರಾಮಾಗಿ ಕಟ್ಬಿಡ್ಬೋದು ಅಂತ ಮುದ್ದೆ
ಹಾಂ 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 ಹಾಂ
ಗಂಟು
ಕಟ್ಟೋದಕ್ಕೆ
ಹಾಂ ಹಾಂ
ಬರಲ್ಲ ಅಂದ್ಬಿಟ್ಟು ಹಾಕ್ತಾರೆ. ಆಮೇಲೆ ಒಬ್ಬೊಬ್ರಿಗೆ ಆ ಕಡೆಯವ್ರಿಗೆಲ್ಲ ಅಭ್ಯಾಸ ಅದು ನುಚ್ಚಕ್ಕಿ ಹಾಕಿ ಮುದ್ದೆ
ಹಾಂ ಹಾಂ.
ಅದನ್ನೇ ಊಟ ಮಾಡೋದು ಅವರು.
ಮಾಡಿದ್ರೆ ತಿನ್ನೋದು.
ಓ ಹಾಂ ಹಾಂ, ಸರಿ ಸರಿ ಸರಿ.
ಈ ಥರ ಬರೀ ಮುದ್ದೆ ತಿನ್ನಕ್ಕಾಗಲ್ಲ ಅವ್ರಿಗೆ.
ಹಾಂ, ನೋಡಿ, ನೀವು ಏನೂ ಹಾಕಿಲ್ಲ, ಒಳ್ಳೆ ಪ್ಯೂರ್ ಹಿಟ್ಟು ನೀರು ಅಷ್ಟೇ ಅಷ್ಟೇ.
ಹಾಂ,
ಹಾಂ, ಒಳ್ಳೆ ಗಮ್ ಅನ್ನತ್ತಲ್ಲ. ಇದು ರಾಗಿ ಹಿಟ್ಟು ನೀವೇ ಮಿಲ್ ಮಾಡ್ಸೋಣ ಅಣ್ಣ?
ಇಲ್ಲ, ಅದು ರೆಡಿಮೇಡ್ ತರ್ತೀವಿ.
ರೆಡಿಮೇಡ್ ತರ್ತೀರಾ?
ಅದು ಒಂದೇ ಬ್ರ್ಯಾಂಡು ರಘುರಾಮ್.
ಓಕೆ. ರಘುರಾಮ್ ಚೆನ್ನಾಗಿರುತ್ತಾ ಅವ್ರದ್ದು?
ಹೌದೌದು,
ಅವತ್ತಿಗವತ್ತು ಡೈಲಿ ಅವತ್ತು ಫ್ರೆಶ್.
ಹಾಂ ಹಾಂ
ಅದರಲ್ಲಿ 2-3 ಕ್ವಾಲಿಟಿ ಇದೆ, ನಾವು ಫಸ್ಟ್ ಕ್ವಾಲಿಟಿನೇ ಹಾಕೋದು.
ಹಾಂ ಹಾಂ, ಓಕೆ ಓಕೆ, ಸರಿ.
ಇಲ್ಲಾಂದ್ರೆ ಮುದ್ದೆ ಹಾಳಾಗುತ್ತೆ, ನಮಗೆ ಚೆನ್ನಾಗಿ ಬರಲ್ಲ.
ಹಾಂ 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 ಹಾಂ,
ಜನ ಹೇಳಿದ್ರೆ ಬೆಂದಿಲ್ಲ ಅಂತಾರೆ, ಆಮೇಲೆ ಏನು ಮೆತ್ತಗಾಗ್ಬಿಟ್ಟಿದೆ ಅಂತಾರೆ, ಗಟ್ಟಿ ಆಗ್ಬಿಟ್ಟಿದೆ ಅಂತಾರೆ.
ಓಕೆ ಓಕೆ, ಕರೆಕ್ಟ್. ಹಾಂ
ಸೊ ಆ ಬ್ರ್ಯಾಂಡ್ ನಮಗೆ ಅವತ್ತಿಂದ ಅಷ್ಟೇ, 15 ವರ್ಷದಿಂದ ಅದೇ ಬ್ರ್ಯಾಂಡ್ ಯೂಸ್ ಮಾಡೋದು.
ಹಾಂ ಹಾಂ ಹಾಂ, ಓಕೆ ಓಕೆ. ಸರ್ ಅಣ್ಣ ಇದು?
ಹೌದು, ಇಲ್ಲಿ ಯಾರು ಮಾಡೋದಿಲ್ಲ upsaru.
ಓಹೋ, ಹಾಂ.
ರೇಟ್ ಹೇಗಿದೆ ಸರ್ ನಿಮ್ಮಲ್ಲಿ ಊಟದ್ದು?
ಸರ್, ಮುದ್ದೆ ಹಾಫ್ ರೈಸು ಬಂದು 50, ಫುಲ್ ರೈಸ್ ಬಂದು 40, chapati ಊಟ 60, ಬರೀ chapati ತಗೊಂಡ್ರೆ 30, ಆ ಥರ ಇಟ್ಟಿದ್ದೀವಿ.
ಹಾಂ ಹಾಂ. ಓಕೆ. ಹಾಂ ಹಾಂ. ಓಕೆ ಓಕೆ. ಸೊ ಇದು ಮಧ್ಯಾಹ್ನ ಸರ್, ಇದು palav ಚಿತ್ರಾನ್ನ ಎಲ್ಲ ಸಾಯಂಕಾಲ?
ಇಲ್ಲ ಸರ್, ಮಧ್ಯಾಹ್ನ ಮಾಡಲ್ಲ, ಈವ್ನಿಂಗ್.
ಅಲ್ಲ, ಸಾಯಂಕಾಲದ್ದು?
ಹಾಂ, palav, ರೈಸ್ ಬಾತ್ ಯಾವುದಾದ್ರು ಒಂದು, ಟೊಮೊಟೊ ಬಾತು, ಚಿತ್ರಾನ್ನ, vada ಬೋಂಡ ಇರುತ್ತೆ.
ಹ್ಞೂ ಹ್ಞೂ. ಓಕೆ. ಮಾಮೂಲಿ vada ಬೋಂಡ ಬಜ್ಜಿ ಇದ್ದೇ ಇರುತ್ತೆ. Okay, right.
ಇವಾಗ ಸ್ವಲ್ಪ ಲೇಟ್ ಆಯಿತು, ಹಾಕಿಲ್ಲ
ಹಾಂ ಹಾಂ, ಸರಿ ಸರಿ ಸರಿ. ಬೇರೆ ಕಸ್ಟಮರ್ ಇಲ್ಲಿ ತಿಂದು ಸಖತ್ತಾಗಿದೆ ಅಂತ ಹೇಳೋರ್ಗೆ ಏನು ಅನ್ಸುತ್ತೆ ಸರ್ ತಮಗೆ?
ಸರ್. ಖುಷಿ ಆಗುತ್ತಲ್ಲ,
ಹಾಂ, ಓಕೆ ಓಕೆ, ಕರೆಕ್ಟ್.
ಖುಷಿ ಆಗುತ್ತೆ. ನಮ್ಮ ಬಿಸ್ನೆಸ್ ಇಂಪ್ರೂವ್ ಆಗಿದೆ, ಜನಗಳು ಅದೇ ಥರ ಬರ್ತಾರೆ, ಊಟ ಮಾಡ್ತಾರೆ, ಚೆನ್ನಾಗಿತ್ತು ಊಟ ಅಂತಾರೆ.
ಓಕೆ, ರೈಟ್. ಹಾಂ ಹಾಂ, ಓಕೆ, ರೈಟ್ ರೈಟ್.
ಚೆನ್ನಾಗಿತ್ತು ಅಂದರೆ ಸಾಕು ಸರ್ ನಮ್ಗೆ, ಅದೇ ಒಂದು ಇದು.
ಆಗಲಿ sir. So thank you so much sir.
Welcome sir.
So ಬೇರೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ ತಾವು?
ಏನಿಲ್ಲ ಸರ್, ನಾಲ್ಕು ಜನ ಈ ಥರ ಮಾಡ್ಬಿಟ್ಟು ಜನಸೇವೆ ಮಾಡೋದು ಒಳ್ಳೇದು ಒಂದು ಸರ್.
ಓಕೆ. ಹಾಂ, ಆಯ್ತು, thank you.
ಈಗ ನೋಡಿ, ನಮ್ಮಲ್ಲಿ ಮಿಡ್ಲ್ ಕ್ಲಾಸು ಬರ್ತಾರೆ, ಹೈ ಕ್ಲಾಸು ಬರ್ತಾರೆ, ಸೇಟುಗಳು ಬರ್ತಾರೆ, ಆಮೇಲೆ ಬ್ರಾಹ್ಮಿನು, ಲಿಂಗಾಯತು, ವೆಜ್ ಇರೋದ್ರಿಂದ ನಾವು ಈವನ್ ಎಗ್ ಕೂಡ ಯೂಸ್ ಮಾಡೋಲ್ಲ ಇಲ್ಲಿ.
ಹಾಂ ಹಾಂ, ಹೌದು. ಹ್ಞೂ ಹ್ಞೂ. ಓಕೆ. ಹಾಂ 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 ಹಾಂ. ಓಕೆ ಓಕೆ, ಹಾಂ ಹಾಂ, ಪ್ಯೂರ್ ವೆಜ್.
ಪ್ರತಿಯೊಬ್ಬರು ಊಟ ಮಾಡ್ತಾರೆ, ಪ್ಯೂರ್ ವೆಜ್.
ಓಕೆ. ಈಗ ಈ ವಿಡಿಯೋ ನೋಡಿ ಈ ಹೋಟೆಲ್ಗೆ ಬರಬೇಕಂದ್ರೆ ಎಲ್ಲಿ ಬರುತ್ತೆ ಸರ್ ನಿಮ್ಮ ಹೋಟೆಲ್ ಜಾಗ ಇದು?
ಸರ್, ಇದು ತಿಮ್ಮಯ್ಯ ರೋಡು, ತಿಮ್ಮಯ್ಯ ರೋಡ್ ಬರುತ್ತೆ, ನಿಯರ್ ಆಪೋಸಿಟ್ ಟೆಂಡರ್ ಚಿಕನ್ನು, Basaveshwaranagar, Shivanahalli,
ಹಾಂ, ಓಕೆ. ಹಾಂ ಹಾಂ, okay okay, ಶಿವನಹಳ್ಳಿನಲ್ಲಿ.
Shivanahalli, Basaveshwaranagar.
Okay, right. Okay sir, thank you so much sir.
Welcome sir, welcome.
ಬೇರೆ ನಿಮಗೆ ಅಡುಗೆ ಮಾಡೋಕ್ಕೆ ಬರುತ್ತಾ? ಸೊ ಇನ್ಮೇಲೆ ಕಲಿಬೇಕು.
ಹೌದು, ಮುದ್ದೆ ಎಲ್ಲ ಅಂತೂ ಬರಲ್ಲ.
ಓಕೆ ಓಕೆ. ಸೊ ಅದ್ಭುತವಾಗಿದೆ ಊಟ ಮಾತ್ರ.
ಹಾಂ,
ಓಕೆ, ರೈಟ್. ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್ ನಿಮ್ಮ ಮಾವವ್ರ ಬಗ್ಗೆ ಆಯಿತು?
ಅದೇ ಅವರು is very sincere.
ಹಾಂ ಹಾಂ ಹಾಂ.
So every day he comes here.
Basically lawyer ಅಂತೆ, ಅದು ಖುಷಿ ವಿಷಯ.
Yeah, he's an advocate. ಹಾಂ, 6 o'clock ಬರ್ತಾರೆ.
ಹಾಂ
He make sure everything is properly made here.
ಹಾಂ.
ಎಲ್ಲ ನೀಟಾಗಿ ನೋಡ್ಕೊತಾರೆ, ಮಾಡಿಸ್ತಾರೆ ಕೆಲಸ.
ಹ್ಞೂ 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 ಹ್ಞೂ
ಕಸ್ಟಮರ್ಸ್ ಹತ್ರ ಎಲ್ಲ ಕೇಳ್ತಾರೆ ಹೆಂಗಿದೆ ಏನು ನೀಟಾಗಿ.
ಹ್ಞೂ ಹ್ಞೂ
ಅದಕ್ಕೆ ರಿವ್ಯೂಸ್ ಚೆನ್ನಾಗಿದೆ ಅಂತಲೇ ಎಲ್ಲ ಜನ ಬರೋದು.
ಹ್ಞೂ ಹ್ಞೂ. ಸೊ ನೀವು ಯಾವ ಟೈಮಿಗೆ ಬರ್ತೀರಾ?
12:30.
12:30. ನೀವೇನು ಓದಿದ್ದೀರಾ actually?
Electronics and communication engineering.
Okay, engineering. Okay. So ನಿಮಗೆ ಬೇರೆ ವೃತ್ತಿನೇ ಬೇಡ, ಇದೇ ನೋಡ್ಕೊಂಡೋದ್ರೆ ಸಾಕಾಗಿದೆ ಅಲ್ಲ?
ನಾನು ಕೆಲ್ಸಕ್ಕೆ ಹೋಗಲ್ಲ, ಇಲ್ಲೇ ನೋಡ್ಕೊ ಅಂತ ಹೇಳ್ತಾರೆ.
ಓಕೆ
Received on PhonePe. Thank you.
ಅದೇ ಇಲ್ಲೇ ಮಾಡು, ಟೈಮ್ ಪಾಸ್ ಅಷ್ಟೆ.
ಓಕೆ. ಯಾವ ಊರು? ಓಕೆ, ಯಾವ ಊರು ತಮ್ಮದು?
ಉಡುಪಿ.
ಉಡುಪಿ. Okay, right.
ಅಂದರೆ basically Bangalore, native is Udupi.
Okay, thank you so much.
Thank you sir.
ಕೇಳಿದ್ರಲ್ಲ ಆದ್ಮೇಲೆ ನಂದಿ ಟಿಫನ್ನಲ್ಲಿ ಊಟ ಮಾಡಿದವರು ತಮ್ಮ ಅಭಿಪ್ರಾಯನ ಹೇಗೆ ವ್ಯಕ್ತಪಡಿಸಿದ್ರು ಅಂತ. ನಿಜವಾಗ್ಲೂ ಒಳ್ಳೆ ಮನೆ ಊಟ ಥರ ಇರುತ್ತೆ ಅಂತ ಹೇಳಿದ್ರು. ಯಾರ ಮನೆಯಲ್ಲಿ ಫ್ಯಾಮಿಲಿ ಊರಿಗೆ ಹೋಗಿರ್ತಾರೋ ಅವ್ರಿಗೆ ಖಂಡಿತ ಆ ಫೀಲಿಂಗೇ ಬರಲ್ವಂತೆ, ಒಳ್ಳೆ ಸೇಮ್ ಮನೆ ಊಟ ಇರುತ್ತಂತೆ. ನೀವು ಕೂಡ ಬನ್ನಿ, ಇಲ್ಲಿ ಊಟ ಮಾಡಿ. ನೀವು ಇಲ್ಲಿಗೆ ಬರ್ಬೇಕಂತಂದ್ರೆ ರಾಜಾಜಿನಗರಲ್ಲಿ ಶಿವನಹಳ್ಳಿ ಅಂತ ಇದೆ, ಇಲ್ಲಿ ತಿಮ್ಮಯ್ಯ ರಸ್ತೆ ಅಂತ ಇದೆ. ಆ ತಿಮ್ಮಯ್ಯ ರಸ್ತೆನಲ್ಲಿ ಟೆಂಡರ್ ಚಿಕನ್ ಅಂತ ಇದೆ. ಎಕ್ಸಾಕ್ಟ್ಲಿ ಆ ಟೆಂಡರ್ ಚಿಕನ್ ಎದುರುಗಡೆ ಹೋಟೆಲ್ ಇದೆ. ಖಂಡಿತ ಬನ್ನಿ, ಊಟ ಮಾಡಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.